ಏನಾಯ್ತು ಪ್ರತಾಪ್, ಇವತ್ತಾದರೂ ಕೆಲಸ ಸಿಗ್ತಾ ನಿನಗೆ? ಕೆಲಸ ಹುಡ್ಕೊಂಡೋಗಿದ್ದಲ್ಲ, ಏನಾಯ್ತು?
ಅಯ್ಯೋ ಶೈಲು, ಏನಂತ ಹೇಳಿ, ಇವಾಗಿನೂ ಬಂದಿದ್ದೀನಿ. ಫಸ್ಟು ಟೀನ ಕಾಫಿನ ಏನಾದರೂ ಮಾಡೋಗು.
ಈಗಂತೂ ಟೀ ಕಾಫಿ ಕುಡಿಯೋದೇನೆ ಒಂದು ದೊಡ್ಡಿದು. ಹ್ಞೂ, ಟೀ ಕಾಫಿ ಕುಡಿಯೋಕೆ ಮಾತ್ರ ನೀನು ಫಸ್ಟ್ ಇದೆಯಾ. ಕೆಲಸ ಸಿಗ್ತಾ ಹೇಳು ಫಸ್ಟು, ಕೆಲಸ ಸಿಗ್ತಾ ಅಂತ ಕೇಳ್ತಾ ಇದ್ದೀನಿ. ಹ್ಞೂ, ಕೆಲಸ ಸಿಗ್ತಾ ಇಲ್ವೋ ಅದನ್ನಾದರೂ ಹೇಳು ನೀನು.
ಅಯ್ಯೋ, ಎಲ್ಲೆಲ್ಲೋ ಹುಡುಕ್ದೆ ಕೆಲಸ, ಹುಡುಕಿ ಹುಡುಕಿ ಸಾಕಾಯಿತು. ಎಲ್ಲೂ ವೇಕೆನ್ಸಿ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಎಲ್ಲೂ ಖಾಲಿ ಇಲ್ಲ ಇವಾಗ ಸದ್ಯಕ್ಕೆ, ಇನ್ನೂ ಒಂದು 6 ತಿಂಗಳು ಬಿಟ್ಕೊಂಬರ್ರಿ, ಇನ್ನೂ 2 ತಿಂಗಳು ಬಿಟ್ಕೊಂಡು ಬರ್ರಿ ಅಂತ ಹೇಳ್ತಾ ಇದ್ದಾರೆ. ಒಂತಾಗ ಮಾತ್ರ ಇನ್ನೂ ಒಂದು ತಿಂಗಳು ಬಿಟ್ಕೊಂಡು ಬರ್ರಿ ಅಂತ ಹೇಳವ್ರೆ. ಇನ್ನೊಂದು ತಿಂಗಳು ಬಿಟ್ಕೊಂಡು ಹೋಗೋಣ ಅಂತ ಸುಮ್ಮನಾದೆ. ಏನು ಮಾಡೋಣ, ಎಲ್ಲೆಲ್ಲ ಹುಡುಕಿದ್ ನಮ್ಮ ಯಾವ ಕೆಲಸನೂ ಆಗಲಿಲ್ಲ, ಏನು ಮಾಡೋಣ?
ಥೂ, ಹೋಗು. ಹ್ಞೂ, ಈ ವಾರದಿಂದಲೂ ಕೆಲಸ ಹುಡುಕ್ತಾ ಇದೆಯಾ. ಅವಳೆದ್ರಿಗೆ ನೀನು ಒಳ್ಳೆ ಕೆಲಸ ತಗೊಂಡು ಅವಳೆದ್ರಿಗೆ ನೀನು ಕೆಲ್ಸಕ್ಕೆ ಹೋಗ್ಬೇಕು ಅಂತ ನಾನು ಎಷ್ಟು ಆಸೆಗಿದ್ದೀನಿ. ಅವಳ ಕಣ್ಣೆದ್ರಿಗೆ ನೀನು ಕೆಲ್ಸಕ್ಕೆ ಓಡಾಡಬೇಕು ಅಂತ ಹೇಳಿ ನಾನು ಎಷ್ಟು ಆಸೆಗಿದ್ದೀನಿ. ನಿನ್ನ ಕೈಲಿ ಒಂದು ಕೆಲಸ ಹುಡ್ಕೋಕ್ಕಾಗಲ್ಲ ಅಂದರೆ ಹೆಂಗೆ? ಹೋಗತ್ಲಾಗೆ. ಹಾಂ, ಅಲ್ಲ, ನನಗೆ ಸಿಟ್ಟು ಬತ್ತೈತೆ. ನಿನ್ನ ಯೋಗ್ಯತೆಗೆ ಒಂದು ಕೆಲಸ ಹುಡ್ಕೋಕ್ಕಾಗಲ್ಲ. ಕೆಲಸ ಏನಪ್ಪ ಇವಾಗ ಮಾಡರಿ ಮಸ್ತ್ ಕೆಲಸ ಯಾವ್ದನಾತು ಚೆನ್ನಾಗಿ ಸಂಬಳ ಕೊಡೋ ಅಂತ ಕೆಲಸಕ್ಕೆ ಯಾವ್ದಕ್ಕಾದ್ರೂ ಸೇರ್ಕೆ ಅಂದ್ರೆ ಬೇರೆದು ಯಾವುದೂ ಸಿಗ್ಲಿಲ್ವೇ?
ಅಯ್ಯೋ, ಬೇರೆ ಯಾವ ಸಿಗಲಿಲ್ಲ. ನಾನು ಕೊನೆಗೆ ಹೋಟ್ಲಾಗೆಲ್ಲ ಕೇಳಿದ್ದು, ನಮ್ಮ ಬಟ್ಟೆ ಅಂಗಡಿಯಾಗೆಲ್ಲ ಕೇಳಿದೆ, ಬಟ್ಟೆ ಅಂಗಡಿಯಾಗೂ ಕೇಳಿದೆ. ಇವಾಗ ಯಾತು ಅಷ್ಟೊಂದು ಸೀಸನ್ ಇಲ್ಲ, ಇವಾಗ ಆಷಾಢ ಅಲ್ಲ, ಇವಾಗ ಯಾವುದು ಮದುವೆ ಪದುವೆ ಇರಲ್ಲ, ಏನಿಲ್ಲ, ಅಷ್ಟೊಂದು ಜನ ಬರಲ್ವಲ್ಲ. ಹಬ್ಬದ ಸೀಸನಾಗಾದರೂ ಬಟ್ಟೆ ಅಂಗಡಿ ಒಳಗಾದರೂ ತಾಂಬ್ತಾರೆ. ಇವಾಗ ಯಾವುದು ಖಾಲಿ ಇಲ್ಲ, ಇವಾಗ ಬ್ಯಾಡಪ್ಪ, ಬೇಕಾದಾಗ ಹೇಳ್ತೀವಿ ಅಂತ ನಂಬರ್ ಇಸ್ಕೊಂಡ್ರಷ್ಟೇ. ಕೆಲಸ ಇಲ್ಲ ಇಲ್ಲ ಅಂತಾರೆ. ಏನು ಮಾಡೋಣ, ನನಗೂ ಕೆಲ್ಸಕ್ಕೆ ಹೋಗಬೇಕು, ನೀನು ಚೆನ್ನಾಗಿ ಸಾಕಬೇಕು, ನೀನು ನೋಡ್ಕೋಬೇಕು ಅಂಬೋದೇ ನನಗೂ ಇರೋದು ಕಣೆ. ಏನು ಮಾಡೋಣ ಶೈಲು?
ಹೋಗು. ಹಾಂ, ಕೆಲಸ ಸಿಗ್ಲಿಲ್ಲ ಅಂದ್ರೆ ಮತ್ತೆ ಏನು ಮಾಡ್ತೀಯ? ಹಾಂ, ಏನು ಮಾಡ್ತೀಯ ಹೇಳು? ಮನೆಯಾಗೆ ಇನ್ನು ನಾಳೆ ಕನ್ನಡದ ಇನ್ನು ಗ್ಯಾಸ್ ಖಾಲಿ ಆಗುತ್ತೆ, ಗ್ಯಾಸ್ ತುಂಬಿಸ್ಬೇಕು, ಮನೆ ತರಕಾರಿ ಬೇಕು, ಎಷ್ಟು ಖರ್ಚೈತೆ, ಕೈಯಾಗ 1 ರೂಪಾಯಿ ದುಡ್ಡಿಲ್ಲ, ಏನಿಲ್ಲ. ಹಾಂ, ಇವಾಗ ನಾವು ಏನು ಇಲ್ಲ ಅಂಬೋದು ಗೊತ್ತಾಗ್ಬಿಟ್ರೆ ಜನ ಆಡ್ಕೊಂತಾರೆ. ಏನು ಮಾಡೋಣ ನೋಡು. ಇವಾಗ ನಮ್ಮ ಅಣ್ಣ, ನಮ್ಮ ಅಕ್ಕೆ ಮತ್ತು ನನ್ನ ತಂಗಿ ನೋಡು, ನನ್ನ ಮಾತು ಮೀರಿ ಹೋಗಿ ಅವನ್ನ ಮದುವೆ ಆಗ್ಯವಳೆ. ಅನಿಲುನ್ನ ಅದನ್ನೆಲ್ಲನ ನೋಡಿಬಿಟ್ರೆ ನನಗೆ ಸಿಟ್ಟು ಬರುತ್ತೆ. ಅಂಥವ್ರ ಕಣ್ಮುಂದೆಲ್ಲ ನನಗೆ ಹೆಂಗಿರಬೇಕು ನಾನು ನೀನು ಅಂಬೋದು ನನಗೆ ಭಾಳ ಆಸೆ ಐತೆ. ಆದರೆ ನಿನಗೆ ಕೆಲಸ ಇಲ್ವಲ್ಲ, ಏನು ಮಾಡೋದು ಇವಾಗ?
ಅಲ್ಲ, ನನಗೂ ಕೆಲ್ಸಕ್ಕೆ ಹೋಗ್ಬೇಕಂಬುದೈತೆ, ನನಗೂ ಹುಡ್ಕಿ ಹುಡ್ಕಿ ಸಾಕಾಗೋಯ್ತು. ಏನು ಮಾಡೋದು, ಒಂದೊಂದು ಟೈಮ್ ಹಾಗೇನೆ ಕೆಲಸ ಸಿಗಲ್ಲ. ಎಷ್ಟು ಹುಡ್ಕೊಂಡು ಹೋದ್ರೂ ಕೆಲಸದ್ದು ಭಾಳ ಕಷ್ಟ. ನಾನು ಎಷ್ಟೇ ಚೆನ್ನಾಗಿ ಕೆಲಸ ಮಾಡ್ತೀವಿ, ಹೆಂಗೆ ನಾವು ದುಡಿತೀವಿ ಅಂದ್ರೂ ಒಂದೊಂದು ಟೈಮು ಹಿಂಗಿರುತ್ತೆ. ಏನು ಮಾಡೋಕ್ಕಾಗಲ್ಲ ಬಿಡು, ಒಂದು ತಿಂಗಳು ನೋಡೋಣ, ಒಂದು ತಿಂಗಳು ಆದಮೇಲೆ ಬೇಕಾದರೆ ಯಾವುದಾದ್ರೂ ಬೇರೆ ಕೆಲ್ಸಕ್ಕೆ ಹೋಗ್ತೀನಿ.
ತಿಂಗಳು ತಕ ಉಂಬಲ್ಲ ಹಂಗಾದ್ರೆ ಮನೆಯಾಗ ಸುಮ್ಮನೆ ಹಂಗೆ ಕುಕ್ಕಂತೀಯ? ಅಲ್ಲೇವರೆಗೂ ನೋಡ್ಕೊಂಡು ಹೋಗು. ಹ್ಞೂ, ತಿಂಗಳು ತಕ ಮನೆಯಾಗ ಕುಕ್ಕೊಂಡ್ರೆ ಹೆಂಗೆ ಬರುತ್ತೆ ಹೇಳು? ಮನೆಯಾಗ ಎಷ್ಟು ಖರ್ಚಿರುತ್ತೆ, ಬೆಳ್ಕ ರೀತಿಲೂ ಹಾಲಿಗೆ ಬೇಕು, ತರಕಾರಿಗೆ ಬೇಕು. ಎಷ್ಟು ಮನೆ ಅಂದಮೇಲೆ ದಿವಸ ಒಂದು 150-200 ರೂಪಾಯಿ ಆದರೂ ತೆಗ್ದಿಕ್ಬೇಕು. ಮನೆ ಖರ್ಚು ಎಷ್ಟಿರುತ್ತೆ? ಗ್ಯಾಸ್ ಖಾಲಿ ಆಗುತ್ತೆ, ಗ್ಯಾಸ್ ತುಂಬಿಸ್ಬೇಕು, ಹೆಂಗೆ ಎಷ್ಟೊಂದು ಖರ್ಚಿರುತ್ತೆ ಎಂಬುದು ನೀನು ಯೋಚನೆ ಮಾಡ್ದಂಗೆ ಒಂದು ತಿಂಗಳು ಮನೆಯಾಗಿರ್ತೀನಿ ಅಂತ ಹೇಳ್ತಾ ಇದ್ಯಾ. ಹ್ಞೂ, ಒಂದು ತಿಂಗಳು ಮನೆಯಾಗಿದ್ರೆ ಯಾರು ತಗೊಂಬಂದು ಕೊಡ್ತಾರೆ ನಮಗೆ? ನೀನು ದುಡ್ಡು ಹಾಕಾನೆ ಮನೆಯಾಗಿದ್ರೆ.
ಮಗಳೇ, ಯಾಕೆ ಶೈಲಿ ಹೆಂಗೆ ಬೈತಾ ಇದೆಯಾ ಪ್ರತಾಪ್ಗೆ? ನೋಡಕ್ಕ, ಬೆಳಿಗ್ಗೆ ಹೋದಾರ್, ಈಗ ಬಂದವ್ರೆ, ಎಲ್ಲೂ ಕೆಲಸ ಸಿಗಲಿಲ್ಲ ಅಂತ ಬಂದವ್ರೆ. ಕೆಲಸ ಸಿಗಲಿಲ್ಲ ನನಗೆಲ್ಲೂ ಅಂತ ಹೇಳಿ ಈಗ ಬಂದು ಹೇಳ್ತಾ ಇದ್ದಾರೆ. ಏನು ಹುಡ್ಕೊಂಡೇ ಹೋಗಿದ್ರು ಏನಿಲ್ಲ, ಫ್ರೆಂಡ್ಗಳ ಜೊತೆಗೆಲ್ಲ ನಾ ಸುತ್ತರಿಯೋಕೆ ಹೋಗಿದ್ರು. ಕೆಲಸ ಹುಡ್ಕೊಂಡು ಹೋಗಿಲ್ಲ ಅನಿಸುತ್ತೆ. ಸಿಗ್ತೇ ಸಿಗ್ತವೆ. ಇವಾಗೇನು ಮಾಡೋರ್ಗೆ ಕೆಲಸಗಳೇನು ಬೇಜಾನ ಇದ್ದಾವೆ. ದುಡ್ಕೊಂಡು ತಿಂಬರ್ಗೇನು. ನೀನು ಕೆಲಸ ಹುಡ್ಕೊಂಡು ಹೋಗಿಲ್ಲ ಅನ್ನಿಸ್ತೈತೆ ಹೇಳು. ಎಲ್ಲ ಫ್ರೆಂಡ್ಗಳ ಜೊತೆಗೆ ಅಲ್ಲಿ ಇಲ್ಲಿ ಸುತ್ತರಿಯಕ್ಕೆ ಹೋಗಿದ್ಯಾ? ಏ, ಅವನು ಕೆಲಸ ಹುಡ್ಕೊಂಡು ಹೋಗ್ಯವನೆ, ಸಿಗ್ದಿಲ್ಲದ್ದು ಏನು ಮಾಡೋಕ್ಕಾಗುತ್ತೆ ಬಿಡು. ಒಂದೆರಡು ದಿನ ನೋಡಿ ಇನ್ನೇನು ಮಾಡೋದು. ಅಯ್ಯೋ ಬಂಗೆಂಟಿ, ಎಷ್ಟು ಖರ್ಚಿರುತ್ತೆ ಮನೆಯಾಗೆ, ನೀನು ಹಂಗಂತೀಯ, ಆದರೆ ನಮಗೆ 1 ರೂಪಾಯಿ ದುಡ್ಡಿಲ್ಲ ಗೊತ್ತೇ. ಹೊರಗಿನ ಜನಕ್ಕೆ ಏನು ಬಿಡು ಮಸ್ತಾಗೈತೆ ಶೈಲು ಹೆಂಗಿದ್ದಾಳೆ ಅಂತ ಅನ್ಕೊಂತಾರೆ. ನಾವು ಆಡ್ಕೆಮ್ಮರ್ ಮುಂದೆ ತಲೆ ತಗ್ಗಿಸ್ಬಾರ್ದು, ಆಡ್ಕೆಮರಿ ಸದರ ಆಗಬಾರ್ದು ಅಂತ ಹೇಳಿ ಎಷ್ಟೋ ಐತೆ ಎಂಬ ಥರ ನಾನು ಇವತ್ತು ಜನಗಳ ಮುಂದೆ ಬಿಲ್ಡಪ್ ಕೊಟ್ಟಿದ್ದೀನಿ ಗೊತ್ತೇ. ನಮ್ಮ ಮನೆಗೆ ಇವತ್ತು ಏನು ಇಲ್ಲ ಅಂಬೋದು ಗೊತ್ತಾಗ್ಬಿಟ್ರೆ ಜನಕ್ಕೆ ಏನಿಲ್ಲ. ನಾನು 1,000 ರೂಪಾಯಿ ದುಡ್ಡಿದ್ರೆ 10, 50, 50,000 ರೂಪಾಯಿ ಐತೆ ಎಂಬ ಥರ ನಾನು ಬಿಲ್ಡಪ್ ಕೊಟ್ಟಿದ್ದೀನಿ. ಹಂಗೆ ಜನಗಳ ಮುಂದೆ ಸದರ ಆಗಬಾರ್ದು ಅಂತ. ಅಂಥದ್ರಾಗ ಇವಾಗ ಕೆಲಸ ಇಲ್ಲ, ಜನಗಳನ್ನ ಅವ್ರನ್ನ ಇವ್ರನ್ನ ದುಡ್ಡು ಕೇಳೋದು, ಸಾಲ ಮಾಡ್ಕೊಂಬೋದು, ಹಿಂಗೆಲ್ಲ ಮಾಡಿಬಿಟ್ರೆ ನಾವಂತೂ ಪಾಪರೇ ಎದ್ದೋಗ್ತೀವಿ. ಯಾವ್ದನ ಒಂದು ಸುಮ್ಮನೆ ನೀನೇ ಕೆಲಸನ ಕೊಡ್ಸೇ ಶೈಲು. ನೀನೇ ಕೆಲ್ಸಕ್ಕೆ ಕರ್ಕೊಂಡೋಗಿ ಯಾವುದಾದ್ರೂ ಕೆಲಸ ಕೊಡ್ಸು ನೀನೇನೆ. ಅಯ್ಯೋ, ನಾನು ಎಲ್ಲಿ ಕೊಡ್ಸೋಣ ಬಿಡ್ರಿ ರಂಗಕಯ್ಯ. ನಾನು ಕೊಡ್ಸಂಗಿದ್ರೆ ಇನ್ಯಾಕೆ? ಅಲ್ಲ, ಗಂಡ್ಸಾಗ ಒಂದು ಕೆಲಸ ಹುಡ್ಕೊಂಬರಕ್ಕಾಗಲ್ಲ ಅಂದರೆ ಎಲ್ಲ ಯಾರಾದ ಏನು ಅಂತಾರೆ ಹೇಳಕ್ಕ. ಇವಾಗ ಮಂತು ಎದ್ರಿಗೆ ಎಷ್ಟು ಸದ್ರ ಆಗ್ಬೇಕು ಹೇಳು. ಮತ್ತು ಅವಳು ಆಡ್ಕೆಂತಾಳೆ, ಅವಳು ಜೈನು ಆಡ್ಕೆಂತಾಳೆ. ಅಯ್ಯೋ ಅಯ್ಯೋ ಅಯ್ಯೋ, ಜೈನಂತೂ ಹಿಡಿಯೋಕ್ಕಾಗ್ತಿಲ್ಲ ಇವಾಗ. ನಿನ್ನ ತಂಗಿನ ಬೇರೆ ಮದುವೆ ಮಾಡ್ಕೊಂಡ್ರು ಅದ್ಕೋನು ಆ ಜೈನ ಹಿಡಿಯೋಕ್ಕಾಗ್ತಾ ಇಲ್ಲ ಕಣೆ ಶೈಲು. ಮತ್ತು ಅದ್ರಾಗಿದ್ದಿದ್ದು ಅವಳು ಇವಾಗ ಮ್ಯಾಕ್ ಹೋಗ್ಬಿಟ್ಟವಳೆ, ಗೋಲು ಒಳ್ಳಾಳಲ್ಲ ಅವಳು.
ಏನು ಮಾಡೋದು, ಯಾರೋ ಆಡ್ಕೆಂಬ್ತಾರೆ, ಯಾರೋ ಬೈಕೆಂಬ್ತಾರೆ ಅಂತೇಳಿ ನಾನು ಏನು ಮಾಡೋಣ ಹೇಳಿ ಇವಾಗ? ಹಾಂ, ನನಗೇನು ಕೆಲಸ ಸಿಕ್ಕಿದ್ರೆ ನಾನು ಕೆಲ್ಸಕ್ಕೆ ಹೋಗ್ತೀನಿ, ಸಿಗದೆ ಇಲ್ಲದು ಏನು ಮಾಡೋಣ ಶೈಲು?
ಬಿಡು, ಒಂದೆರಡು ದಿವಸ ಇನ್ನೇನು ಮಾಡೋಕ್ಕಾಗುತ್ತೆ ಶೈಲು, ಒಂದೆರಡು ದಿನ ಅಡ್ಜಸ್ಟ್ ಮಾಡ್ಕೊ. ನೀನು ಅವನ್ನ ಗಲಾಟೆ ಮಾಡಿರೋ ಅವ್ನು ಎಲ್ಲಿಗೆ ಹೋಗ್ತಾನೆ ಹೇಳು. ನನಗಿರೋದೇನೆ ಇವಾಗ ಜೈ ಕಣ್ಣೆದ್ರಿಗೆ ಚೆನ್ನಾಗಿರ್ಬೇಕು, ಅನಿಲನ ಎದುರಿಗೂ ಅಂಬದೇ ಇರೋದು. ನನಗೇನೇನು ನಿನ್ನ ಹೆಂಡ್ತಿದೇನು ಲೆಕ್ಕ ಇಲ್ಲ. ನನಗೆ ಅಜ್ಜಿ ಇದೆ ಮುಖ್ಯ. ಮತ್ತು ಅವಳು ಊರು ತುಂಬ ಹೇಳ್ಕೊಂಡು ಓಡಾಡ್ತಾಳೆ. ಇವಾಗಂತೂ ಒಂದು ಮದುವೆ ಇರಲಿಲ್ಲ, ಮೂರನೇದು ಮದುವೆ ಆಗಲಿಲ್ಲ ಅಂಬೋದು ಒಂದು ಚಿಂತೆ ಇತ್ತು. ಎರಡನೇದು ಮದುವೆ ಆಗಲಿಲ್ಲ, ಮೂರನೇದು ಮದುವೆ ಆಗಲಿಲ್ಲ ಅಂತ. ಈಗ ಮೂವರು ಮಕ್ಳದ್ದು ಮದುವೆ ಆಗಿರೋದಕ್ಕೆ ಅವಳನ್ನ ಜೈನ ಹಿಡಿಯೋಕ್ಕಾಗಲ್ಲ. ನನ್ನ ಸೊಸೆಯರು ಹಂಗೆ, ನನ್ನ ಮಕ್ಳು ಹಂಗೆ ಹಿಂಗೆ ಅಂತ ಊರು ತುಂಬ ಹೇಳ್ಕೊಂಡು ಓಡಾಡ್ತಾಳೆ. ಇವಾಗ ಇದ್ದಿದ್ದು ಅವಳನ್ನ ಹಿಡಿಯೋಕ್ಕಾಗಲ್ಲ ಬಿಡು. ಅವಳಿಗೆ ಅವನಿಗೆ ಎಂಟಿಲ್ಲ ಅಂತೇಳಿ ಒಂದಿಟ್ಟು ಚಿಂತೆ ಮಾಡಾಳ ಅವಾಗ. ಹ್ಞೂ ಮತ್ತೆ ಇವಳು ನಮ್ಮಲ್ಲಿ ಡೈಗೆ ಬುದ್ಧಿ ಇಲ್ಲ. ಥೂ, ನಾನಂತೂ ಅವಳು ಮುಂದೆ ಬಂದ್ರೆ ಮಾತಾಡ್ಸಲ್ಲ, ಹೊಟ್ಟೆ ಉರಿದು ಹೋತು ಕಣ ಆಂಟಿ. ನೀನೇನೇ ಅನ್ನೋ ರಂಗಂಟಿ, ನನಗೆ ಭಾಳ ಹೊಟ್ಟೆ ಉರಿ ಬಂದ್ಬಿಡ್ತು. ಹೋಗಿ ಹೋಗಿ ಅಂತನ್ನ ಮದುವೆ ಅಂತಂತ ಕಾಪ್ರ ಮಾಡ್ಲಿಕ್ಕೆ ಗೊತ್ತಾಗುತ್ತೆ ಅವಳು. ಕಾಪ್ರ ಮಾಡಿದ್ರೆ ತಾನೇ ಅವನೆಂಥ ಕುಯ್ಕ್ ನನ್ನ ಮಗ ಅಂಬೋದು ಗೊತ್ತಾಗುತ್ತೆ.
ಅವ್ರ ಬಗ್ಗೆ ಎಲ್ಲ ನೀನು ಯಾಕೆ ತಲೆ ಕೆಡಿಸ್ಕೊಂತೀಯ? ನಮ್ಮ ನಾವು ನೋಡ್ಕೊಂಡು ಚೆನ್ನಾಗಿರೋಣ ಶೈಲು ಬಿಡು. ಅವ್ರ ಬಗ್ಗೆ ಎಲ್ಲ ಯಾಕೆ ನೀನು ತಲೆ ಕೆಡಿಸ್ಕೊಂಬಕ್ಕೆ ಹೋಗ್ತೀಯ?
ಮತ್ತು ಅವ್ರೆದ್ರಿಗೆ ಅವ್ರ ಕಣ್ಣೆದ್ರಿಗೆ ಚೆನ್ನಾಗಿರ್ಬೇಕು ಮತ್ತೆ. ಅವರೇ ತಾನೇ ಎಲ್ಲ ಇವಾಗ ನಮ್ಮ ನೋಡಿ ಆಡ್ಕೊಂಬೋದು, ಅವರೇ ನಮ್ಮನ್ನ ನೋಡ್ಬಿಟ್ಟು ಮಾತಾಡ್ಕೊಂಬೋದು. ಅಂಥವ್ರೆದ್ರಿಗೆ ಕಣ್ಣೆದ್ರಿಗೆ ಚೆನ್ನಾಗಿರ್ಬೇಕು ಅಂಬೋದೇ ನನಗಿರೋದು.
ಚೆನ್ನಾಗಿರ್ಬೇಕು ಅಂಬೋದು ಎಲ್ಲರಿಗೂ ಇರುತ್ತೆ. ಸಿಗ್ದಿಲ್ಲ ಅಂದಮೇಲೆ ಕೆಲಸ ಇನ್ನೇನು ಮಾಡೋಕ್ಕಾಗುತ್ತೆ ಹೇಳು? ಹಾಂ, ಬಿಡು, ಇನ್ನೇನು ಮಾಡೋದು? ಬೇಜಾರಾಗಿ ಅದೇ ಹೋದ. ಹಂಗೆಲ್ಲ ಮಾತಾಡಬೇಡ, ಸುಮ್ಕಿರು. ಹ್ಞೂ, ಬೇಜಾರಾಗಿ ಅವನ ಎತ್ಲಾಗನ ಹೋದ್ರೆ ಆಮೇಲೆ ನಿನ್ಗೆ ಯಾರು ಇಲ್ದಂಗೆ ಆಗ್ತಾರೆ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಯಾರೂ ಮಾತಾಡ್ಸಲ್ಲ. ಅಂಥದ್ರಾಗೆ ಇವನು ಅದೇ ಹೋದ್ರೆ ನಿನ್ಗೆ ಯಾರು ಆಗ್ತಾರೆ? ಹೆಂಗನೋ ಇವನು ಇರೋದಕ್ಕೆ ನಿನ್ಗೊಂದಿಟ್ಟು ಧೈರ್ಯ. ಒಂದೆರಡು ದಿನ ಸುಧಾರಿಸು. ಇಲ್ಲ ಕೆಲಸ ಇಲ್ಲ ಅಂದರೆ, ದುಡಿಲಿಲ್ಲ ಅಂದಮೇಲೆ ಏನು ಪ್ರಯೋಜನ? ಒಬ್ಬಳೇ ಇದ್ರು ಒಂದೇ, ಇವನು ಇದ್ರು ಒಂದೇ, ಇಲ್ದಿದ್ರು ಒಂದೇ. ಹಾಂ, ಹಿಂಗೆ ಏನು ಮಾಡೋಕ್ಕಾಗುತ್ತೆ ಹೇಳು? ಇವಾಗ ಕೆಲಸ ಹುಡುಕಬೇಕು. ಕೆಲ್ಸಕ್ಕೆ ಹೋಗಪ್ಪ ಅಂತಂದರೆ ಆಗಲ್ಲ. ಮನೆಯಾಗಿರು ಅಂದ್ರೆ ನಾನು ಬಲವಂತ ಮಾಡಿ ಬಲವಂತ ಮಾಡಿ ಕೆಲಸ ಹುಡುಕ್ಯಂಬ ಅಂತ ಹೇಳಿ 2 ದಿವಸ ಕಳಿಸ್ತಾ ಇದ್ದೀನಿ. ಒಂದು ಮನಿಕೆ ಅನ್ನು ಸುಮ್ಮನೆ ಮನಿಕೆ ಅಂತಾನೆಯಪ್ಪ. ಅವ್ರಿಗೂ ಬೇಜಾರ, ಕೆಲಸ ಸಿಗಲ್ಲ ಬಿಡತ್ತ, ಇನ್ನೇನು ಹೋಗೋದು ಅಂತ ಹೇಳಿ ಅವ್ರಿಗೂ ಬೇಜಾರ. ಅದಕ್ಕೆ ಹೋಗಲ್ಲ ಅಷ್ಟೇನೆ ಬಿಡು. ಒಂದೆರಡು ದಿನ ಇನ್ನೇನು ಮಾಡೋಕ್ಕಾಗುತ್ತೆ? ನಿನ್ಗೆ ಯಾರು ಮಾತಾಡ್ಸಲ್ವಲ್ಲ ನಿಮ್ಮ ಅಮ್ಮ ಇರು, ನಿನ್ನ ತಂಗಿ ನೋಡಿ ಹಿಂಗೆ ಮಾಡಿಳು, ಅದಕ್ಕೇನೆ. ಸುಮ್ಮನಿರು, ಇನ್ನೇನು ಮಾಡೋಕ್ಕಾಗುತ್ತೆ? ನೀನು ಒಬ್ಬಳೇ ಇವಾಗ. ನಿಮ್ಮ ಅಣ್ಣ ನಿಮ್ಮ ಅತ್ತಿಗೆ ಅಂತೂ ನಿನ್ನ ಮನೆ ಬಾಗಿಲಕ್ಕಂತೂ ಸೇರಿಸಲ್ಲ. ಏ, ನಾನು ಸಾಯ ಅಂತ ಪರಿಸ್ಥಿತಿ ಬಂದರೂ ನಮ್ಮ ಅಣ್ಣ ನಮ್ಮ ಅತ್ತಿಗೆ ಹತ್ರ ಹೋಗಲ್ಲ. ಅವಳ ಥರ ನಾನು ಸುತ್ತಾರ್ಕೊಂಡು ಹೋಗಲ್ಲ ನಮ್ಮ ಡೈನಂಗೆ. ನಾನು ಹಂಗೆ ಹೋಗ ಅಂತವಳಲ್ಲ. ನಮ್ಮ ಡೈನಂಗೆ ಮಾತ್ರ ನಾನು ಯಾವತ್ತೂ ಸುತ್ತಾರ್ಕೊಂಡು ಹೋಗಲ್ಲ ಬಿಡು. ನಾನು ಯಾವತ್ತೂ ಸುತ್ತಾರ್ಕೊಂಡು ಹೋಗಲ್ಲ. ನಾನಾಯ್ತು, ನನ್ನ ಕೆಲಸ ಆಯಿತು, ನನ್ನ ಪಾಡಿಗೆ ನಾನು ಇರ್ತೀನಿ. ಪ್ರತಾಪ್ಗೆ ಎಷ್ಟು ಹುಡುಕಿದ್ರು ಕೆಲಸ ಸಿಗ್ತಾ ಇಲ್ಲ. ಏನು ಮಾಡೋದು? ನಾನು ಕೆಲಸ ಇದ್ದರೆ ಹೆಂಗೊತ್ತ ನಾವಿಬ್ಬರು ಚೆನ್ನಾಗಿರ್ಬೋದು ಅಂತ ಅಂದ್ಕೊಂಡ್ರೆ ಏನು ಮಾಡ್ತೀಯ, ಕೆಲಸನೇ ಸಿಗ್ತಾ ಇಲ್ಲ. ಏನು ಮಾಡೋದಪ್ಪ ಅಂಬೋದು ನನಗಂತೂ ಚಿಂತೆ ಆಗ್ತಾಯಿತ್ತು. ನೋಡ್ತಾ ಇರಿ, ಏನೇನು ಆಗ್ಬೋದು ಅಂತ ಮುಂದಿನ ಭಾಗದಲ್ಲಿ ನೋಡ್ತಾ ಇರ್ರಿ. ಹಾಗೆ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯನ ಕಮೆಂಟ್ ಮಾಡಿರಿ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ತಪ್ಪದೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆ ವೀಕ್ಷಕರೇ, ಧನ್ಯವಾದಗಳು.